ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಬಜೆಟ್ ಅನ್ನ ಮಂಡನೆ ಮಾಡಿದಾಗ ಒಂದೊಂದು ಇಲಾಖೆಗೆ ಏನೇನು ಹಣ ಕೊಡ್ತಾರೆ, ಆ ಹಣವನ್ನ ಆಯಾ ಇಲಾಖೆಗಳಲ್ಲಿ ಆಯಾ ರಾಜ್ಯಕ್ಕೆ ಎಷ್ಟೆಷ್ಟು ಕೊಡಬೇಕು ಅನ್ನೋದು ನಿಗದಿ ಮಾಡ್ತಾರೆ. ಈಗ ನೀವು ಉದಾಹರಣೆಗೆ ಕೇಂದ್ರ ಸರ್ಕಾರದ ಜಲ್ ಜೀವನ್ ಮಿಷನ್ ಕಾರ್ಯಕ್ರಮ, ಕುಡಿಯೋ ನೀರು ಟ್ಯಾಪ್ ವಾಟರ್ ಕೊಡ್ತಕ್ಕಂಥದ್ದು, ರಾಜ್ಯದ ದುಡ್ಡು ಎಷ್ಟು ಬಂದಿದೆ? ಈಗಲೂ ಆನ್ಗೋಯಿಂಗ್ ಸ್ಕೀಮ್ ಇದೆಯಲ್ಲ, ಇವತ್ತು 50,000 ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಏನ್ ಕೆಲಸ ಮಾಡ್ತಾ ಇದ್ದೀರಿ? ಕ್ವಾಲಿಟಿ ಎಷ್ಟಿಟ್ಟಿದ್ದೀರಿ? ರಾಜ್ಯ ಸರ್ಕಾರದಲ್ಲಿ ಯಾರಾದ್ರೂ ಹೋಗಿ ನೋಡ್ತಾ ಇದ್ದೀರಾ? ಕೆಲಸ ಯಾವ ರೀತಿ ನಡೀತಿದೆ ಅಂತೇಳಿ 50,000 ಕೋಟಿ ಕುಡಿಯೋ ನೀರು ಕೊಟ್ಟವ್ರೆ KARNATAKAಕ್ಕೆ. ಅದಷ್ಟೇ ಅಲ್ಲ, ಏನ್ ಕೊಟ್ರು ಏನ್ ಕೊಟ್ರು ಅಂತ ಹೇಳ್ತಾರೆ. ಈ ವರ್ಷದಲ್ಲಿ ಏನೇ ಮಾಡಿದ ಕಾರ್ಯಕ್ರಮಗಳೇ ಹೇಳ್ತೀನಿ ಕೇಳಿ. ಇಲ್ಲಿ ಜನಧನ್ ಅಕೌಂಟ್ ಅಲ್ಲಿ ಎಷ್ಟಿದೆ ಅದೆಲ್ಲ ಕೊಟ್ಕೊಂಡಿದೆ, ಅದೆಲ್ಲ ಮುದ್ರಾ ಇವೆಲ್ಲ ಬೇಡ ಒಂದ್ ಕಡೆ ಇಟ್ಕೊಳ್ಳಿ. ಇವತ್ತು ಹೌಸಿಂಗಿಗೆ ಈ ವರ್ಷಕ್ಕೆ 6,38,000 houses Awas urban, prime minister Awas urban ಯೋಜನೆಯಲ್ಲಿ ಕೊಡ್ತಾ ಇದ್ದಾರೆ. ದೇಶಕ್ಕೆ 1.18 ಕೋಟಿ ಹೌಸಸ್ ನ ಸ್ಯಾಂಕ್ಷನ್ ಮಾಡಿದ್ದಾರೆ. ಪ್ರೈಮ್ ಮಿನಿಸ್ಟರ್ ಆವಾಸ್ ಗ್ರಾಮೀಣ ಯೋಜನೆಯಲ್ಲಿ KARNATAKAಕ್ಕೆ 2.41 ಲಕ್ಷ ಹೌಸಸ್ ನ ಸ್ಯಾಂಕ್ಷನ್ ಮಾಡಿದ್ದಾರೆ ಈ ವರ್ಷ ಕೊಟ್ಟಿರ್ತಕ್ಕಂಥದ್ದು. ಈಗ ಟ್ಯಾಪ್ ವಾಟರ್ ಕನೆಕ್ಷನ್ KARNATAKAಕ್ಕೆ 53 ಲಕ್ಷ ಕೊಟ್ಟಿದ್ದಾರೆ ಟ್ಯಾಪ್ ವಾಟರ್ ಕನೆಕ್ಷನ್ಗೆ. ಇವತ್ತು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾ ಇದ್ದಾರೆ? ಪ್ರತಿಯೊಂದು ಇಲಾಖೆಯಿಂದ ಪ್ರತಿಯೊಂದು ರಾಜ್ಯಕ್ಕೆ ಇವತ್ತೇನು 48 ಲಕ್ಷ ಕೋಟಿ ಬಜೆಟ್ ಇದೆ, ಅದು ಮಾಮೂಲಿ ದುಡ್ಡು ಬರೋದು ಬರುತ್ತೆ. ಕೆಲವು ಸ್ಕೀಮ್ಗಳು ಎಕ್ಸ್ಟ್ರಾ ತಗುತ್ತೆ. ನಾನು ಮುಖ್ಯಮಂತ್ರಿ ಇದ್ದಾಗ ಇದೇ ಚಾಮುಂಡಿ ಬೆಟ್ಟಕ್ಕೆ ಇಲ್ಲಿ ಕೂತಿದ್ದಾರೆ ಟೂರಿಸಂ ಮಿನಿಸ್ಟರ್ ಸಾರಾ ಮಹೇಶ್ ಅವರು, ಆ ಒಂದು ಯೋಜನೆಯನ್ನ ಪ್ರಿಪೇರ್ ಮಾಡಿ ಕೊಟ್ಟಿದ್ದೆ. ಅವತ್ತು ಪ್ರಸಾದದ ಒಂದು ಸ್ಕೀಮ್ ಪ್ಲಸ್ ಟೂರಿಸ್ಟ್ ಬರ್ತಾರೆ ಅಂತ ಹೇಳಿ ಏನ್ ಕೊಟ್ಟಿದ್ವು, ಕೇಂದ್ರ ಸರ್ಕಾರದಿಂದ 48 ಕೋಟಿ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರದಿಂದ. Over 45 crore sanction for the development of pilgrimage amenities at Chamundeshwari Devi temple. 45 ಕೋಟಿ.
ಸರ್, ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳಾಗ್ತಿದೆ ಅಂತ ಹೇಳ್ತೀರಿ, ಬಟ್ ದ್ವೇಷದ ರಾಜಕಾರಣ ಹೇಗೆ ಸರ್?
ಅವರು ತಿಳ್ಕೋಬೇಕು.
ಸರ್, ಈಗ
ಅವ್ರು ತಿಳ್ಕೊಳ್ಳೋದ್ರೆ ನಾನೇನ್ ಮಾಡೋಣ? ಇವತ್ತು ಹೇಳ್ತಾ ಇದ್ದೇನೆ, ಮಂತ್ರಿ ಆದ್ಮೇಲೆ ರಾಜಕಾರಣ ಬೇರೆ, ನಿಮ್ಗೆ ಏನಾಗಬೇಕು, ಯಾವ ಇಲಾಖೆ ಬನ್ನಿ, ನಾನು ನಿಮ್ ಜೊತೆಲಿ ಧ್ವನಿ ಎತ್ತಿ ಆಯಾ ಇಲಾಖೆಗಳಲ್ಲಿ ಕೆಲಸ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ದೇನೆ.
ಅಂದ್ರೆ ಸಿಎಂ ಜೊತೆ ಚರ್ಚೆ ಮಾಡ್ಬೇಕು. ಆದ್ರೆ ನಿಮ್ಮ ವಿಶ್ವಾಸ ತಗೊಳ್ತಿಲ್ವಾ ಸರ್?
ಯಾರು KARNATAKA ಕ್ಕೆ ಬರಬೇಡಿ ಅಂತಾರೆ, ಇಲ್ಲಿ ವಿಶ್ವಾಸ ತಗೊಳ್ಳೋದಿಲ್ಲ.
ಸಿಎಂ
ಬಂತು ಮಂಡ್ಯಕ್ಕೆ ಬರಬೇಡಿ ಅಂತಾರೆ,
ಸರ್, ಈಗ ಕೇಂದ್ರ
ಮಂಡ್ಯಕ್ಕೆ ಹೋದ್ರೆ ಅಧಿಕಾರಿಗಳು ಯಾರು ಹೋಗ್ಬೇಡಿ ಅಂತಾರೆ.
ಸರ್, ಈಗ 65,000 ಕೋಟಿ ಟ್ಯಾಕ್ಸ್ ಹಣನ ಕೇಂದ್ರ ಸರ್ಕಾರ ಕೊಟ್ಟರು. ಬೇರೆ ಏನು ಕೊಟ್ಟರು? ಕುಮಾರಸ್ವಾಮಿ ಬಹಳ ನಿರೀಕ್ಷೆ ಇತ್ತು ಅಲ್ಲ, ನೀವು ಹೇಳಿದ್ರಲ್ಲ ಈಗ.
ಯಾವ ಒಂದ್ ನಿಮಿಷ ಇರಿ, ನಾನಿನ್ನೂ ಮಂತ್ರಿಯಾಗಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಒಂದ್ ತಿಂಗಳಾಗಿದೆ ಅಷ್ಟೇ, ಇನ್ನು ಒಂದ್ ತಿಂಗಳಾಗಿರೋದು ನಾನು ಹೋಗಿ.
ಸರ್, ಮೇಕೆದಾಟು.
ಈಗ ಹೇಳಲ್ವಾ ಒಂದ್ ತಿಂಗಳಲ್ಲಿ ಕಾವೇರಿ ಸಮಸ್ಯೆ ಬಗೆಹರಿಸ್ಬಿಡ್ಲಿ ಅಂತ ಹೇಳಲ್ವಾ? ಈಗ 24 ಗಂಟೆಲಿ ಬಗೆಹರಿಸ್ಬೇಕು ಅಂತ ಹೇಳಿ ಕೆಲವರು ಹೇಳಲ್ವ ನಿಮಗೆ? ನೀವು ಒಬ್ಬರಾದ್ರೂ ಈಗ ಗಮನ ಸೆಳೆದ್ರೆ, ಯಾರಾದ್ರೂ ಬಂದು ನನ್ನ ಗಮನ ಸೆಳೆದವರು ಇಲ್ಲಿವರೆಗೆ?
ಸರ್, ನೀವೇ ವೀಕ್ಷಣೆ ಮಾಡಿದ್ರಲ್ಲ ಸರ್ ಬನ್ನಿ.
ನಾನು ಬಂದು ಅವತ್ತು ವೀಕ್ಷಣೆ ಮಾಡಿದ ಮೇಲೆ ವೀಕ್ಷಣೆ ಮಾಡಿದ್ದಕ್ಕೆ ಮನೆ ಕಳಿಸಿದ್ರು ನನ್ನ, ಇನ್ನೇನ್ ಮಾಡ್ತಾನ ಅಂತೇಳಿ.
ಸರ್, ಈಗ ಕೇಂದ್ರ ಸರ್ಕಾರ mysuru
ಈಗ ಏನಾದ್ರು CSR fund industries ಗಳಿಂದ ಅಥವಾ
ನೋಡಿ, ಈಗ ಪ್ರಪೋಸಲ್ ಬರ್ದೆ ಈಗ ನನ್ನ ಪ್ರಾಬ್ಲಮ್ ನಿಮ್ಮ ಅಧಿಕಾರಿಗಳಿಗೆ ನೀವು ಸೂಚನೆ ಕೊಡ್ತಾ ಇದ್ದೀರಿ. ಕುಮಾರಸ್ವಾಮಿ ಏನಾದರೂ ಮೀಟಿಂಗ್ ಕರೆದ್ರೆ ಮೀಟಿಂಗ್ ಯಾವ ಅಧಿಕಾರಿಗಳು ಹೋಗಬಾರದು ಅಂತ ಸುತ್ತೋಲೆನೆ ಹೊರಡಿಸಿದಿರಿ. ನಾನು ಮಾಹಿತಿ ಯಾರಾದ್ರೂ ತಗೊಳ್ಳಿ, ಯಾರು ಮಾಹಿತಿ ಕೊಟ್ಟಿದ್ದಾರೆ ನನಗೆ?
ಈ ಇಬ್ಬರ ಜಗಳದಿಂದ ರಾಜ್ಯಕ್ಕೆ ಅನ್ಯಾಯ ಆಗುತ್ತಾ ಸರ್?
ಅದು ನಮ್ಮ ಜಗಳ, ನಂದೇನ್ ಜಗಳ ಇಲ್ಲ, ನಾನು ಓಪನ್ ಇದ್ದೇನೆ. ನಾನು ರಾಜ್ಯಕ್ಕೆ ಅಭಿವೃದ್ಧಿ ಆಗಬೇಕು. ಈಗ ಉದಾಹರಣೆಗೆ ನಾನು HMT factory ಹೋದ ಭೇಟಿ ಕೊಟ್ಟಿದ್ದೇನೆ. ತಪ್ಪು ತಿಳ್ಕೋಬೇಡಿ, HMT factory ಮಹಾರಾಜರ ಕಾಲದಲ್ಲಿ ವಿಶ್ವೇಶ್ವರಯ್ಯನವರ ಮಾರ್ಗದರ್ಶನದಲ್ಲಿ ಅವಕ್ಕೆಲ್ಲ ಒಂದು ಚಾಲನೆ ಕೊಟ್ಟಿದೆ. ಪಕ್ಕ ಕೂತಿದ್ದಾರೆ. mysuru ಅರಸರು ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆಯಲ್ಲ, ನಾವ್ಯಾರು ಮರೀಲಿಕ್ಕಾಗೋದಿಲ್ಲ. HMT factory, VSL factory, VSL ಭೇಟಿ ಕೊಟ್ಟಿದ್ದೇನೆ. ಒಂದು ರಾತ್ರಿ ಅದೆಲ್ಲ ಬಗೆಹರಿಸಕ್ಕಾಗಿಲ್ಲ. VSL ನ ಕ್ಲೋಸ್ ಮಾಡಿದ್ದಾರೆ. HMT factory ನಿಮ್ಮೆಲ್ಲರಿಗೂ ಗೊತ್ತಿಲ್ಲ ಬಹಳ ಜನಕ್ಕೆ, ನಿಮ್ ಗಮನಕ್ಕೆ ತರ್ತೀನಿ, ನೀವು ಕೇಳ್ತಾ ಇರೋದಕ್ಕೆ ನಾನು ಎಷ್ಟೆಷ್ಟು ಯೋಚನೆ ಮಾಡ್ತಾ ಇದ್ದೇನೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. HMT ಫ್ಯಾಕ್ಟ್ರಿಗೆ ನಾನು ಹೋದೆ. ಇವತ್ತು ಒಂದು ಕಾಲದಲ್ಲಿ 8,000 ಜನಕ್ಕೆ ಉದ್ಯೋಗ ಕೊಟ್ಟಿದ್ರು. ಪ್ರಾರಂಭ ಆಗಿದ್ದು 1953 HMT factory. Mysuru ಅರಸರು ಅಲ್ಲಿ ಯಾವತ್ತು ಅರಣ್ಯ ಭೂಮಿ ಅಂತಕ್ಕಂಥದ್ದಿತ್ತು, ಅದನ್ನು 450 ಎಕರೆ ಭೂಮಿಯನ್ನ HMT ಫ್ಯಾಕ್ಟರಿಯನ್ನ ಪ್ರಾರಂಭ ಮಾಡಲಿಕ್ಕೆ ಅಲಾಟ್ ಮಾಡ್ತಾರೆ.
ಆ ಕಾರ್ಖಾನೆ ಪ್ರಾರಂಭ ಆದ ಮೇಲೆ ಸುಮಾರು 64-65 ಪ್ರಾರಂಭ ಆಯಿತು. ಆ ಕಾರ್ಖಾನೆಯಲ್ಲಿ ತಯಾರು ಮಾಡತಕ್ಕಂಥ ವಾಚು ಮತ್ತೆ ಬೇರಿಂಗ್ಸು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ನಲ್ಲಿ ಇತ್ತು. ವಾಚ್ ಫ್ಯಾಕ್ಟರಿ ದೇಶದ 90% ಆ ಒಂದು ವಾಚ್ನ ಒಂದು ವಹಿವಾಟು ಏನಿತ್ತು ಮಾರ್ಕೆಟ್ ಕ್ಯಾಪ್ಚರ್ ಮಾಡಿದ್ರು HMT 90% ಅಲ್ಲಿಂದ ಕಾರ್ಖಾನೆಯಿಂದ ಮ್ಯಾನುಫ್ಯಾಕ್ಚರ್ ಆಗ್ತಕ್ಕಂಥ ವಾಚ್ಗಳು ಸೇಲ್ ಮಾಡೋದು 90% ಈ ದೇಶದ ಮಾರ್ಕೆಟ್ ಅಲ್ಲಿ ಆ ಮಟ್ಟಕ್ಕೆ ಇಟ್ಟು. ಆಮೇಲೆ 83, 84ರಲ್ಲಿ ಟೈಟಾನ್ ಅವರು ಬಂದರು, ಟಾಟಾ ಅವರು, ಟೈಟಾನ್ ಅವರು. ಇಲ್ಲಿ ಕೆಲಸ ಮಾಡ್ತಾ ಇದ್ದಂತ 350 ಎಕ್ಸ್ಪರ್ಟ್ ಇಂಜಿನಿಯರ್ಸ್ ಇಲ್ಲಿ ಏನ್ ದುಡಿಮೆ ಮಾಡಿದ್ರು ಅವರೆಲ್ಲ ಅಲ್ಲಿ ಕರ್ಕೊಂಡು ಹೋದ್ರು. 350 ಜನ ಒಂದು ನೈಟಲ್ಲಿ. ಆ ಕಾರ್ಖಾನೆ 1970-75ರಲ್ಲಿ 279 ಕೋಟಿ ಪ್ರತಿ ವರ್ಷದ ಆದಾಯ ಪ್ರಾಫಿಟ್. ಅವತ್ತಿನ ಕಾಲದಲ್ಲಿ ಪ್ರಾಫಿಟ್ 279 ಕೋಟಿ. ಅವತ್ತಿನ ಪ್ರಾಫಿಟ್ಟಿನ ಇವತ್ತಿನ ಮನಿ ವ್ಯಾಲ್ಯೂ ಲೆಕ್ಕ ಹಾಕಿದ್ರೆ ವರ್ಷಕ್ಕೆ 28,000 ಕೋಟಿ ಪ್ರಾಫಿಟ್. ಅಂತ ಕಾರ್ಖಾನೆ ಇವತ್ತು ಎಲ್ಲಿಗೆ ತಂದಿಟ್ಟಿದ್ದಾರೆ, ಯಾರು ತಂದಿಟ್ಟವರು? ಅದ್ರ ಜೊತೆಗೆ ಆ ಕಾರ್ಖಾನೆಯಲ್ಲಿ ಬಂದಂತ ಲಾಭಾಂಶದಿಂದ ವರ್ಷಕ್ಕೆ ಒಂದು ಕಾರ್ಖಾನೆಗಳನ್ನ ದೇಶದ ಹಲವಾರು ಭಾಗದಲ್ಲಿ ತೆಗಿಬೇಕು ಅಂತ ತೀರ್ಮಾನ ಮಾಡಿ ಹೈದರಾಬಾದ್ ಒಂದು ಫ್ಯಾಕ್ಟರಿ ಮಾಡೋದು, ಕೇರಳದಲ್ಲಿ ಒಂದು ಫ್ಯಾಕ್ಟರಿ ಮಾಡೋದು, ಉತ್ತರಾಖಂಡದಲ್ಲಿ ಒಂದು ಫ್ಯಾಕ್ಟರಿ ಮಾಡಿದ್ರು, ಪಿಂಜೋರ ಹರಿಯಾಣದ ಹತ್ರ ಒಂದು ಫ್ಯಾಕ್ಟರಿ ಮಾಡೋದು, HMT tractors ಅದು ದೊಡ್ಡ ಮಟ್ಟದಲ್ಲಿ ನಡೀತಾ ಇತ್ತು. ಅಲ್ಲಿ 3,000 ಜನ ಕೆಲಸಗಾರರಿದ್ರು. ಅಜ್ಮೀರ್ನಲ್ಲಿ ಒಂದು ಫ್ಯಾಕ್ಟರಿ ಮಾಡೋದು. ಇದೆಲ್ಲ ಇವತ್ತು ಬೆಣೆ ಹೊಡೆದಿದ್ದಾರೆ. ನಾನು ಜಸ್ಟ್ ಸುಮ್ಮನೆ ಫ್ಯಾಕ್ಟ್ರಿಗೆ ಹೋಗಿ ಬಂದಿದ್ದಕ್ಕೆ ಶೇರ್ ವ್ಯಾಲ್ಯೂ 45 ರೂಪಾಯಿ ಇದ್ದಿದ್ದು ಇವತ್ತು 92 ರೂಪಾಯಿ ಹೋಯ್ತು, ಬರೀ ಭೇಟಿ ಕೊಟ್ಟು ಬಂದಿದ್ದಕ್ಕೆ. ಇವತ್ತು ನಾನು ಯಾತಕ್ಕೋಸ್ಕರವಾಗಿ ಇದನ್ನು ನಿಮ್ಗೆ ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಒಂದು ಕಾಲದಲ್ಲಿ ಎಲ್ಲ ಪಬ್ಲಿಕ್ ಸೆಕ್ಟರ್ನ ಕ್ಲೋಸ್ ಮಾಡಬೇಕು ಅಂತ ಹೇಳಿ ಡಿಸ್ಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು ತೀರ್ಮಾನಗಳಾಗೋಗಿದೆ. ಇದಕ್ಕೆ ಯಾವ ರೀತಿ ಲೈಫ್ ಕೊಡಬೇಕು ಅನ್ನೋದನ್ನ ನಾನು ಕಳೆದ ಒಂದು ತಿಂಗಳಿಂದ ದಿನಕ್ಕೆ 15 ಮೀಟಿಂಗ್ಗಳು ಮಾಡ್ತಾ ಇದ್ದೇನೆ, ರಿವ್ಯೂ ಮೀಟಿಂಗ್ಗಳು ಡೆಲ್ಲಿ ಕೂತು. ಅದಷ್ಟೇ ಅಲ್ಲ, ನಿಮ್ಮ ಆಲಯದಲ್ಲಿ ಅಲ್ಲೂ ಒಂದು ರಾಜಕೀಯ,
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.